ಆತ್ಮೀಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳಿಗೆ ಈ ಒಂದು ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ ಎಚ್ ಎಸ್. ಹಿಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ವಾರ್ಷಿಕ ಪರೀಕ್ಷೆಗೆ ಬರಬಹುದಾದಂತಹ ಸಂಭವನೀಯ ವ್ಯತ್ಯಾಸಗಳನ್ನು ಚರ್ಚೆ ಮಾಡಿದ್ವಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 6ರಿಂದ 8 ಅಂಕಗಳನ್ನು ಹೇಗೆ ಗಳಿಸಬಹುದು ಎನ್ನುವುದರ ಕುರಿತು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮ ವಾರ್ಷಿಕ ಪರೀಕ್ಷೆಗೆ ವಿದ್ಯುತ್ ಶಕ್ತಿ ಹಾಗೂ ಬೆಳಕು ಪಾಠದ ಮೇಲೆ ಲೆಕ್ಕಗಳನ್ನು ಕೊಟ್ಟಿರ್ತಾರೆ. ಅವುಗಳನ್ನು ಸರಿಯಾಗಿ ನೀವು ಬಿಡಿಸಿದರೆ 6ರಿಂದ 8 ಅಂಕಗಳನ್ನು ಖಚಿತವಾಗಿ ನೀವು ಪಡ್ಕೋಬಹುದು. ಪರೀಕ್ಷೆಗೆ ಇಲ್ಲಿ ಏನು ನಾವು ಡಿಸ್ಕಸ್ ಮಾಡಿರ್ತೇವಲ್ವ, ಈ ಲೆಕ್ಕಗಳೇ ಬರಬಹುದು. ಇಲ್ಲಾಂದರೆ ಇದೇ ಲೆಕ್ಕಗಳಿಗೆ ಏನು ಮಾಡ್ತಾರೆ, ಸ್ವಲ್ಪ ಅದಲು ಬದಲು ಅಂದರೆ ಬೆಲೆಗಳನ್ನು ಚೇಂಜ್ ಮಾಡಿ ಕೊಡ್ಬೋದು. ಹೇಗೆ ಕೊಟ್ಟರೂ ಕೂಡ ನೀವೇನು ಮಾಡಬೇಕು, ಬರೀಲಿಕ್ಕೆ ಸಮರ್ಥರಾಗಬೇಕು. ನಾನು ಎಲ್ಲ ಪ್ಯಾಟರ್ನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಚರ್ಚೆ ಮಾಡ್ತಾ ಹೋಗ್ತೇನೆ. ನೀವು ಕೂಡ ಈ ಲೆಕ್ಕಗಳ ಮೇಲೆ ಗಮನ ಹರಿಸಿ ಸರಿಯಾಗಿ ಕಲಿಬೇಕಾಗತ್ತೆ. ಇದರಿಂದ ನೀವೇನು ಮಾಡ್ಬೋದು, ಈಸಿಯಾಗಿ 6ರಿಂದ 8 ಅಂಕಗಳನ್ನು ಗಳಿಸ್ಕೋಬೋದು. ಹಾಗಾದರೆ ಮಕ್ಕಳೇ, ತಡ ಮಾಡದೆ ನಾವೇನು ಮಾಡೋಣ, ಲೆಕ್ಕಗಳನ್ನು ಬಿಡಿಸೋಕ್ಕೆ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ವಿದ್ಯುತ್ ಶಕ್ತಿ ಪಾಠದ ಮೇಲೆ ನೋಡಿ. ಉದ್ದ ಎಲ್ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎಯನ್ನು ಹೊಂದಿರುವ ವಾಹಕದ ತಂತಿಯ ರೋಧವು 4 ಓಮ್ ಆಗಿದೆ. ಅದೇ ರೀತಿಯ ಇನ್ನೊಂದು ವಾಹಕ ತಂತಿಯ ಉದ್ದ L/2 ಮತ್ತು ಅದರ ಅಡ್ಡ ಕೊಯ್ತದ ವಿಸ್ತೀರ್ಣ 2A ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು, ಪರೀಕ್ಷೆಯಲ್ಲಿ ನಿಮಗೆ ಲೆಕ್ಕ ಬಿಡ್ಸೋಕೆ ಬರೋದಿಲ್ಲಪ್ಪ, ಬರದೇ ಇದ್ದರೂ ಕೂಡ ನೀವು ಆ ಒಂದು ಪ್ರಶ್ನೆಯನ್ನು ಓದಿ ಅರ್ಥೈಸ್ಕೊಂಡು ಅದರಲ್ಲಿ ಏನು ಕೊಟ್ಟಿದ್ದಾರಲ್ವ ಆ ಬೆಲೆಗಳನ್ನಾದರೂ ಅಟ್ಲೀಸ್ಟ್ ನೀವೇನು ಮಾಡಿರಿ, ಬರೆದಿಟ್ಟು ಬರ್ರಿ. ಅದಕ್ಕಾದರೂ ಏನು ಮಾಡ್ತಾರೆ, ಅರ್ಧದಿಂದ 1 ಮಾರ್ಕ್ಸನ್ನು ಕೊಡ್ತಾರೆ. ನಿಮಗೆ ಅದಕ್ಕೆ ರಿಲೇಟೆಡ್ ಏನಾದರೂ ಸೂತ್ರ ಗೊತ್ತಿತ್ತು ಅಂದರೆ ಅದನ್ನು ಕೂಡ ನೀವೇನು ಮಾಡ್ಬೋದು, ಬರೆದು ಬರ್ಬೋದು. ಹಾಗಾದರೆ ಇಲ್ಲಿ ಉದ್ದ ಎಲ್ ಕೊಟ್ಟಾರೆ, ಅಡ್ಡ ಕೊಯ್ತ ಎ ಕೊಟ್ಟಾರೆ. ಆ ವಾಹಕ ತಂತಿಯ ರೋಧ ಏನಾಗಿದೆ ಅಂತೆ, 4 ಓಮ್ ಆಗಿದೆ ಅಂತ. ಅದೇ ರೀತಿ ಇನ್ನೊಂದು ವಾಹಕ ತಂತಿಯನ್ನು ತಗೊಂಡಾರೆ, ಅದರ ಉದ್ದ ಏನಾಗಿದೆ, ಇಲ್ಲಿ ಎಲ್ ಆದರೆ ಇಲ್ಲಿ L/2 ಆಗಿದೆ ಮತ್ತು ಅಡ್ಡ ಕೊಯ್ತ ಇಲ್ಲಿ ಎ ಆದರೆ ಇನ್ನೊಂದ್ರದ್ದು 2A ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಾರೆ. ನಾವೇನು ಮಾಡಬೇಕು, ಮೊದಲು ಕೊಟ್ಟಿರುವಂಥ ಡೇಟಾವನ್ನು, ದತ್ತಾಂಶವನ್ನು ಬರ್ಕೋಬೇಕಾಗತ್ತೆ. ವಾಹಕದ ತಂತಿಯ ಉದ್ದ ಅಂದರೆ L1 ಏನಿದೆ, ಎಲ್ ಆಗಿದೆ. ಇನ್ನು ಅಡ್ಡ ಕೊಯ್ತ A1 first one ಅಲ್ವಾ ಕನ್ಸಿಡರ್ ಮಾಡ್ತಿರೋದು, ಎರಡು ವಾಹಕ ತಂತಿ ಇದೆ, ಹಾಗಾಗಿ ಮೊದಲೇದು L1 A1 ಅಂತ ತೊಗೊಂಡಿದ್ದೀವಿ. ಅಡ್ಡ ಕೊಯ್ತ A1 ಆದರೆ ಎಷ್ಟಿದೆ, ಅದರ ಅಳತೆ ಎ ಅಂತ ಹೇಳಿ ಇದೆ. ಇನ್ನು ರೋಧ ಎಷ್ಟು ಕೊಟ್ಟಿದ್ದಾರೆ, ಎಸ್ 4 ಓಮ್ ಕೊಟ್ಟಿದ್ದಾರೆ.
ಇನ್ನು ಇಲ್ಲಿ ಏನು ಮಾಡ್ತೀರಾ ಅಂತ ಅಂದರೆ rho equal to R1 plus A1 divided by L1. ಇದೊಂದೇನಿದೆ ನಮಗೆ ಫಾರ್ಮುಲಾ ಇದೆ. ಈ ಫಾರ್ಮುಲಾದಲ್ಲಿ ನಾವೇನು ಮಾಡ್ಕೋಬೇಕು, ಕೊಟ್ಟಿರೋ ಬೆಲೆಗಳನ್ನು ನಮೂದಿಸ್ಕೋಬೇಕಾಗತ್ತೆ. ಇಲ್ಲಿ rho equal to R1 ಅಂದರೆ ಎಷ್ಟಿದೆ, 4 ಓಮ್, A1 ಅಂದರೆ ಎ ಇದೆ ಈ ಜಾಗದಲ್ಲಿ, L1 ಅಂದರೆ ಎಲ್. ಇನ್ನು ಇದು ಒಂದು ಸೆಟ್ ಆಯಿತು. ಇನ್ನು ನೆಕ್ಸ್ಟ್ ನಾವೇನು ಮಾಡಬೇಕು, ಎರಡನೇ ವಾಹಕ ತಂತಿ ಕಂಡುಹಿಡಬೇಕಾಗತ್ತೆ. L2 ಅಲ್ವಾ, L2 ಏನಿದೆ L/2 ಅಂತ ಹೇಳಿ ಕೊಟ್ಟಿದ್ದಾರೆ. A2 ಎಷ್ಟಿದೆ, 2A ಆಗಿದೆ. R2 ಅನ್ನೇ ನಾವೇನು ಮಾಡಬೇಕು, ಫೈಂಡ್ ಮಾಡಬೇಕು, ಹುಡುಕಬೇಕು. ಅಗೇನ್ ಏನು ಮಾಡಿರಿ, ಇಲ್ಲಿ ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳಿಗೆ ಸಂಬಂಧಪಟ್ಟಂತೆ ಒಂದು ಫಾರ್ಮುಲಾ ಇದೆ. ಅದನ್ನೇ ನಾವು ಆರ್ ಇರೋದನ್ನು R2 ಮಾಡ್ಕೊಂಡಿದ್ದೀವಿ. R2 equal to rho L2 divided by A2. ಇದೇ ಫಾರ್ಮುಲಾವನ್ನು ಏನು ಮಾಡ್ತಾರೆ, L by A ಅಂತ ಇತ್ತು, ಅಲ್ಲಿ ಇರೋ ಜಾಗದಲ್ಲಿ L2 A2 ಅನ್ನು ಹಾಕ್ಕೊಂಡಿದ್ದೀವಿ. ಇನ್ನು ಇವಿಷ್ಟು ಇದರಲ್ಲಿ ಏನು ಮಾಡಬೇಕು, ನಾವು ಬೆಲೆಗಳನ್ನು ನಮೂದಿಸಬೇಕಾಗತ್ತೆ. ಹಾಗಾದರೆ ರೋ ಅಂತ ಅಂದರೆ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ ನಾವು ಕಂಡಿಡ್ಕೊಂಡಿರೋದು, S 4A divided by L. ಅದನ್ನು ಇಲ್ಲಿ ನಾವು ಏನು ಮಾಡಬೇಕು, ಸಬ್ಸ್ಟಿಟ್ಯೂಟ್ ಮಾಡಬೇಕು, ಹಾಕಬೇಕಾಗತ್ತೆ. ಇನ್ನು L2 ಇರೋ ಜಾಗದಲ್ಲಿ L/2 divided by A2ಗೆ ಏನಿದೆ, ಎಸ್ 2A ಕೊಟ್ಟಿದ್ದಾರೆ, 2Aಯನ್ನು ಹಾಕ್ಕೊಂಡಿದ್ದೇವೆ. ಇಲ್ಲೇನಾಯಿತು ನೋಡಿ, ಇದನ್ನು 4A divided by L ಏನು ಮಾಡ್ಕೋಬೇಡಿ, ಹಾಗೆ ಇಟ್ಕೊಳ್ರಿ. ಇಲ್ಲಿ L/2 divide by 2A ಅಂತ ಇದೆ. ಇಲ್ಲಿ ಏನಿಲ್ಲ ಅಂದರೂ ಕೆಳಗಡೆ ಏನಿರುತ್ತೆ, ಒಂದಿರುತ್ತೆ. ಇದು ವ್ಯುತ್ಕ್ರಮ ಆದಾಗ ಏನಾಗುತ್ತೆ, ಒಂದು ಮೇಲ್ ಹೋಗುತ್ತೆ, ಛೇದ ಅಂಶ ಆಗುತ್ತೆ, ಅಂಶ ಛೇದ ಆಗುತ್ತೆ. ಅದೇ ರೀತಿ ಆಯಿತಾ, ಇದು ಆ್ಯಸ್ it is ಹೇಗಿದೆ ಹಾಗೆ ಬರ್ಕೊಳ್ರಿ. ಈಗ ಇದನ್ನು ಗುಣಾಕಾರ ಮಾಡಿರಿ. 4A divided by L ಇದೆ, ಇಲ್ಲಿ ಎಲ್ ಗುಣಿಸು 1 ಅಂದರೆ 1 ಎಲ್ ಆಯಿತು, 2 ಗುಣಿಸು 2A ಅಂದರೆ 4A ಆಯಿತು. ಈ 4A ಈ 4A get cancel, L L get cancel. ಹಾಗಾದರೆ R2 ಎಷ್ಟು ಬಂತು, 1 ಓಮ್. ಹಾಗಾದರೆ ಫೈಂಡ್ ಔಟ್ ಮಾಡಿದ್ವ ನಾವು R2 ಬೆಲೆ ಎಷ್ಟಿದೆ ನಮಗೆ, 1 ಓಮ್. ನೆನಪಿರಲಿ ವಿದ್ಯಾರ್ಥಿಗಳೇ, ನಿಮಗೆ ನಾವು ಯಾವುದೇ ಬೆಲೆಯನ್ನು ಬರೆದ್ರೂ ಕೂಡ ಅದರ ಏಕಮಾನವನ್ನು ತಪ್ಪಿಸ್ಲಿಕ್ಕಿಲ್ಲ, ಯಾಕಂದರೆ ಅದನ್ನು ಸರಿಯಾಗಿ ಬರಿಬೇಕು, ಇಲ್ಲ ಅಂದರೆ ಮಾರ್ಕ್ಸನ್ನು ಕಳ್ಕೊಳ್ತೀರಿ ನೀವು. ದಯವಿಟ್ಟು ನೀವೇನು ಮಾಡಿರಿ, ಇದರ SI ಮಾನಗಳನ್ನು ಸರಿಯಾಗಿ ಬರೆದಿಟ್ಟು ಬನ್ನಿ. R2 equal to 1 ohm. ಇನ್ನು ಅದರಲ್ಲೇ ಮತ್ತೊಂದು ಕ್ವಶನ್ ಇದೆ ನೋಡಿ. ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳಾದ R1, R2 ಮತ್ತು R3ಗಳು ಕ್ರಮವಾಗಿ 5 ಓಮ್, 10 ಓಮ್, 30 ಓಮ್ ಬೆಲೆಗಳನ್ನು ಹೊಂದಿವೆ. ಇವುಗಳನ್ನು 12 ವೋಲ್ಟ್ ವಿಭವಾಂತರವಿರುವ ಒಂದು ಶುಷ್ಕಕೋಶಕ್ಕೆ ಸಮಾಂತರವಾಗಿ ಜೋಡಿಸಿದಾಗ ಮಂಡಲದಲ್ಲಿನ ಒಟ್ಟು ರೋಧವನ್ನು ಲೆಕ್ಕಾಚಾರ ಮಾಡಿ ಅಂತ ಇದೆ. ಇಲ್ಲೂ ಕೂಡ ಕೊಟ್ಟಿರುವಂಥ ದತ್ತಾಂಶವನ್ನು ಮೊದಲು ಬರ್ಕೊಳ್ರಿ, ಕೊಡದೇ ಇರುವಂಥ ಬೆಲೆಗೆ ಕ್ವಶನ್ ಮಾರ್ಕ್ ಇಟ್ಕೊಳ್ರಿ, ಅದಕ್ಕೆ ರಿಲೇಟೆಡ್ ಯಾವ ಫಾರ್ಮುಲಾ ಬೇಕೋ ಅದನ್ನು ಹಾಕ್ಕೊಳ್ರಿ, ಆಮೇಲೆ ಉಳಿದಿದ್ದ ಬೆಲೆಗಳನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು.
ಮೊದಲೇನು ಕೊಟ್ಟಿದ್ದಾರೆ ನೋಡಿ, R1 ಅಂದರೆ ಎಷ್ಟಿದೆ ಇಲ್ಲಿ ಕ್ರಮವಾಗಿ ಕೊಟ್ಟಾರೆ, ಅದೇ ರೀತಿ ಬೆಲೆಗಳನ್ನು ಕೊಟ್ಟಾರೆ, ಅಂದರೆ ಓಮ್ಗಳಲ್ಲಿ ಕೊಟ್ಟಾರೆ. ರೋಧವನ್ನು ಹಾಗೆ ನೀವೇನು ಮಾಡಬೇಕು, ಕ್ರಮವಾಗಿ ಬರ್ಕೋಬೇಕು. R1 ಅಂದರೆ 5 ಓಮ್, R2 ಅಂತ ಅಂದರೆ 10 ಓಮ್, R3 ಅಂದರೆ 30 ಓಮ್. ಇವುಗಳನ್ನು ಹೇಗೆ ಜೋಡಿಸಿದಾರಂತೆ, 12 ವೋಲ್ಟ್ ಬ್ಯಾಟ್ರಿಗೆ, ವಿಭವಾಂತರವಿರುವಂತಹ ಬ್ಯಾಟ್ರಿಗೆ ಜೋಡಿಸಿದ್ದಾರೆ. ಅದು ಯಾವ ರೀತಿ, ಸಮಾಂತರವಾಗಿ. ಹಾಗಾದರೆ ಇಲ್ಲಿ ಆ ಬೆಲೆಗಳನ್ನು ಬರ್ಕೊಂಡ್ವಿ. ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಬೇಕು. ಅದಕ್ಕೊಂದು ಫಾರ್ಮುಲಾ ಇದೆ. ಏನು ಫಾರ್ಮುಲಾ ಅದು? ಎಸ್, ಇಲ್ಲಿದೆ ನೋಡಿ, 1 by RP divided by 1 by R1 plus R2 plus R3. In case ಯಾಕಾದರೂ ಇಲ್ಲಿ ಸರಣಿ ಕ್ರಮದಲ್ಲಿ ಒಟ್ಟು ರೋಧವನ್ನು ಕೇಳಿದರೆ ನೀವೇನು ಮಾಡಬೇಕಾಗಿತ್ತು, RS equal to R1 plus R2 plus R3 ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಕೇಳ್ತಾ ಇರೋದು ಸಮಾಂತರ ಕ್ರಮದಲ್ಲಿ, ಹಾಗಾಗಿ ಇದೇನಾಗಿರುತ್ತೆ, 1 ಬೈ ಫಾರ್ಮೆಟಲ್ಲಿರುತ್ತೆ. 1 divided by RP equal to 1 by R1, 1 by R2, 1 by R3. ಈ ಫಾರ್ಮುಲಾವು ವೆರಿ ವೆರಿ ಇಂಪಾರ್ಟೆಂಟ್, ಸರಿ ಮಾಡಿ ನೆನಪಿನಲ್ಲಿ ಇಟ್ಕೊಳ್ರಿ. ಯಾಕಂದರೆ ಒಂದು ಮಾರ್ಕ್ಸಿಗೆ ಈ ಫಾರ್ಮುಲಾ ಕೂಡ ಏನು ಮಾಡ್ಬೋದು, ಕೇಳ್ಬೋದು. ಈಗ ಆ ಫಾರ್ಮುಲಾದಲ್ಲಿ ಬೆಲೆಗಳನ್ನು ಹಾಕ್ಕೊಳ್ತಾ ಹೋಗ್ರಿ. 1 by 1 by 5, 1 divided by 5 plus 1 divide by 10, 1 divided by 30. ಇವು ಮೂರಕ್ಕೂ ಏನು ಮಾಡ್ತಾ ಇದ್ದೆ ನಾನು, LCM ತಗೊಳ್ತಾ ಇದ್ದೇನೆ. LCM ಎಷ್ಟು ಬರುತ್ತೆ, ಐದೆರಡಲೆ 10, ಹತ್ತು ಮೂರಲೆ 30. ಟೋಟಲ್ ಆಗಿ LCM ಎಷ್ಟು ಬಂತು ನಮಗೆ, ಲಸ 30 ಬರುತ್ತೆ. ಮೂರು ಒಂದೇ ಮಗ್ಗಿಂದ ಹೋಗುತ್ತಾ ಅಂತ ನೋಡ್ಕೋಬೇಕು. ಐದ ಒಂದಲೇ, ಐದೆರಡಲೆ, ಐದಾರಲೆ 30. ಹಾಗೇನು ಇದೇನಾಗುತ್ತೆ, 2 ಮತ್ತು 6 ಇನ್ನೂ ಮಗ್ಗಿಂದ ಹೋಗುತ್ತೆ. ಅದು ಎರಡರ ಮಗ್ಗಿಂದ ಎರಡು, ಇದಕ್ಕೆ ಒಂದಕ್ಕೆ ಒಂದೇ ಆಸ್ it is ಹೋಗದಿದ್ರೆ ಅಷ್ಟೇ ಬರ್ಕೊಳ್ರಿ. ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು. ಇಲ್ಲೇನಾಯಿತು, ಐದೆರಡಲೆ 10, 10. ಇಲ್ಲಿ ಕೊಟ್ಟಿರುವಂಥ ಅಷ್ಟೂ ನೀವು ನಮೂದಿಸ್ಕೊಂಡು ಇದಕ್ಕೆ ಗುಣಾಕಾರ ಮಾಡಿ ಲಸವನ್ನು ಕಂಡುಹಿಡಬೇಕಾಗತ್ತೆ. 30 ಬಂತಲ್ವ. ಈ ಬಂದಿರೋದನ್ನು ನಾವೇನು ಮಾಡ್ಕೊಳ್ತಾ ಇದ್ದೇವೆ, ಛೇದ ಮತ್ತು ಅಂಶಕ್ಕೆ ಸಮ ಮಾಡ್ಕೊಳ್ತಾ ಇದ್ದೇವೆ. ಮೊದಲು ಇಲ್ಲಿ ಛೇದವನ್ನು ನಾವೇನು ಮಾಡ್ಕೋಬೇಕು, 30ಕ್ಕೆ ಕನ್ವರ್ಟ್ ಮಾಡ್ಕೋಬೇಕು. ಮಾಡ್ಕೊಳ್ತಾ ಇದ್ದೇವೆ. 5 ಇದೆ, ಇದಕ್ಕೆ 6ರಿಂದ ಗುಣಿಸಿದ್ರೆ ಏನಾಗುತ್ತೆ, 30 ಆಗುತ್ತೆ. ಅದೇ ರೀತಿ 10ಕ್ಕೆ 30 ಆಗಬೇಕಂದ್ರೆ 3ರಿಂದ ಗುಣಿಸ್ಬೇಕು, 30ಕ್ಕೆ 1ರಿಂದ ಗುಣಿಸ್ಬೇಕು. ಕೆಳಗಡೆ ಗುಣಿಸಿದ್ರೆ ಮೇಲ್ಗಡೆನೂ ಕೂಡ, ಅಂದರೆ ಛೇದಕ್ಕೆ ಗುಣಿಸಿದ್ರೆ ಅಂಶಕ್ಕೂ ಅದೇ ಸಂಖ್ಯೆಯಿಂದ ಗುಣಾಕಾರ ಮಾಡಬೇಕು. ಮಾಡಿದ್ದೇವೆ. ಎಷ್ಟು ಬರುತ್ತೆ ನೋಡಿ, ಐದಾರಲೆ 30, 30 30 ಕಾಮನು, ಆರ ಒಂದಲೇ ಆರು, ಮೂರ ಒಂದಲೇ ಮೂರು, ಒಂದು ಒಂದಲೇ ಒಂದು. ಈ ಟೋಟಲ್ ಆಗಿ ಇದನ್ನು ಆ್ಯಡ್ ಮಾಡಿದಾಗ 6 ಪ್ಲಸ್ 3 ಪ್ಲಸ್ 1 ಟೋಟಲ್ 10 ಆಯಿತು. 30 ನೋಡಿ, 10 ಡಿವೈಡೆಡ್ ಬೈ 30 ಅಂತ ಬಂದರೆ ಈ ಸೊನ್ನೆ ಈ ಸೊನ್ನೆ ಗೆಟ್ ಕ್ಯಾನ್ಸಲ್, ಅಥವಾ ಹತ್ತ ಒಂದಲೇ ಹತ್ತು ಮೂರಲೆ. 1 by RP equal to ಎಷ್ಟು ಬಂತು, 1/3. ಕೇವಲ ಈಗ RP ಮಾತ್ರ ನಮಗೆ ಬೇಕಲ್ವ, ಹಾಗಾಗಿ 3 ಓಮ್. RP equal to 3 ohm. ಸಮಾಂತರ ಮಂಡಲದಲ್ಲಿನ ಒಟ್ಟು ರೋಧ RP equal to ಎಷ್ಟಿದೆ, 3 ಓಮ್ ಆಗಿದೆ.
ಎರಡನೇ ಪ್ರಶ್ನೆ ನೋಡಿ. ನೆನಪಿರಲಿ ವಿದ್ಯಾರ್ಥಿಗಳೇ, ಈ ರೀತಿ ಒಂದು ಸಾಮರ್ಥ್ಯ ಕಂಡುಹಿಡಿಯುವಂಥ ಪ್ರಶ್ನೆ ನಿಮ್ಮ ಎಕ್ಸಾಮಿಗೆ ಫಿಕ್ಸ್ ಇದಾದರೂ ಕೇಳ್ಬೋದು, ಅಥವಾ ಸರಣಿ ಕ್ರಮ ಸಮಾಂತರ ಕ್ರಮದ ಡಯಾಗ್ರಾಮ್ ಕೊಟ್ಟು ಲೆಕ್ಕಗಳನ್ನು ಕೇಳ್ಬೋದು, ಅಥವಾ ಪ್ರಶ್ನೆಗಳನ್ನು ಕೇಳಿ ಅವುಗಳನ್ನು ಸಾಲ್ವ್ ಮಾಡೋಕ್ಕೆ ಹೇಳ್ಬೋದು. ಆದರೆ ಈ ಒಂದು ಎಕ್ಸಾಂಪಲ್ಲು ವೆರಿ ವೆರಿ ಇಂಪಾರ್ಟೆಂಟು. ಇದೇ ಪ್ರಶ್ನೆಗೆ ಏನು ಮಾಡ್ಬೋದು, ವ್ಯಾಲ್ಯೂಸನ್ನು ಉದಾಹರಣೆ ಫಾರ್ ಎಕ್ಸಾಂಪಲ್ ವೋಲ್ಟೇಜನ್ನು ಚೇಂಜ್ ಮಾಡಿ, ಇಲ್ಲಿ ಆ್ಯಂಪಿಯರನ್ನು ಚೇಂಜ್ ಮಾಡಿ ಅಥವಾ ರೂಪಾಯಿಯನ್ನು ಚೇಂಜ್ ಮಾಡಿ ಕೊಡ್ಬೋದು. ಅಷ್ಟೇ ವ್ಯತ್ಯಾಸ ಬಿಟ್ಟರೆ ಬೇರೇನೂ ಇರೋದಿಲ್ಲ. ಒಂದು ಲೆಕ್ಕವನ್ನು ಯಾವುದಾದ್ರೂ ಒಂದನ್ನು ನೀವು ಸರಿಯಾಗಿ ಕಲಿತ್ರೆ ಉಳಿದಿದ್ದ ಲೆಕ್ಕಗಳನ್ನು ನೀವೇ ಮಾಡ್ತಾ ಹೋಗ್ತೀರಿ. ಈಗ 220 ವೋಲ್ಟ್ ಜನ್ರೇಟರ್ಗೆ ಒಂದು ವಿದ್ಯುತ್ ಹೀಟರನ್ನು ಸಂಪರ್ಕಿಸಲಾಗಿದೆ ಮತ್ತು 10 ಆ್ಯಂಪಿಯರ್ ವಿದ್ಯುತ್ ಅನ್ನು ಅದು ಸೆಳೆಯುತ್ತದೆ. ಹಾಗಾದರೆ ವಿದ್ಯುತ್ ಹೀಟರ್ನ ಸಾಮರ್ಥ್ಯವೇನು? ಮೊದಲೇ ಮಾಡಬೇಕು, ಸಾಮರ್ಥ್ಯ ಕಂಡುಹಿಡಬೇಕು. ಈ ವಿದ್ಯುತ್ ಹೀಟರು ದಿನಕ್ಕೆ 8 ಗಂಟೆಗಳಂತೆ 30 ದಿನಗಳ ಕಾಲ ಬಳಸಿದಾಗ 1 ಕಿಲೋ ವ್ಯಾಟ್ ಪರ್ ಅವರ್ಗೆ ರೂಪಾಯಿ 5ರಂತೆ ತಗಲುವ ಒಟ್ಟು ವೆಚ್ಚವನ್ನು ಲೆಕ್ಕಾಚಾರ ಮಾಡಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಏನು ಕೊಟ್ಟಿದ್ದಾರೆ ಬರ್ಕೊಳ್ರಿ. V equal to 220 volt, I equal to 10 ampere ಕೊಟ್ಟಾರೆ. ಪಿ ಅನ್ನೋದನ್ನು ನಾವೇ ಕಂಡುಹಿಡಬೇಕು. ಜೊತೆಗೆ ಹಾಗಾದರೆ ಕಂಡುಹಿಡಿಯೋಕೆ ಒಂದು ಸೂತ್ರ ಇದೆ, ಯಾವುದು? P equal to S V into I. ಹಾಗಾದರೆ ಅವೆರಡನ್ನು ನಾವೇನು ಮಾಡ್ಕೋಬೇಕು, ಬೆಲೆಯನ್ನು ಹಚ್ಕೋಬೇಕು. ಬೆಲೆಯನ್ನು ಹಚ್ಕೊಂಡು ಪಿ ಬೆಲೆಯನ್ನು ಕಂಡುಹಿಡಿಬೇಕು. ಎಷ್ಟಾಗುತ್ತೆ? 220 ಗುಣಿಸು 10. ಈ ರೀತಿ ಇದ್ದಾಗ ಸಿಂಪಲ್ಲಾಗಿ ಲೆಕ್ಕ ಮಾಡ್ಕೋಬೇಕು ನಾವು. ಹೇಗೆ? ಕೊನೆಯಲ್ಲಿ 0 0 ಇತ್ತಂದರೆ ಜಸ್ಟ್ ಆ್ಯಡ್ ಮಾಡಿಡಬೇಕು. ಈ 0 ಈ 0 2 0 ಆಯಿತು, 22 ಒಂದಲೇ 22. ಹಾಗಾದರೆ ಪವರ್ ಎಷ್ಟು ಬಂತು? ಸಾಮರ್ಥ್ಯ 2200 ವ್ಯಾಟ್. ವಿದ್ಯುತ್ ಹೀಟ್ನ ಸಾಮರ್ಥ್ಯ ಎಷ್ಟು? 2200 ವ್ಯಾಟ್. ಹಾಗಿದ್ರೆ ವಿದ್ಯುತ್ ಹೀಟರನ್ನು ದಿನಕ್ಕೆ 8 ಗಂಟೆಗಳಂತೆ ನಾವೇನು ಮಾಡಬೇಕು, 30 ದಿನಗಳ ಕಾಲ ಬಳಸಿದಾಗ ಒಟ್ಟು ಶಕ್ತಿ ಎಷ್ಟು ಬೇಕಾಗುತ್ತೆ ಅನ್ನೋದಾದರೆ ಅದಕ್ಕೊಂದು ಸೂತ್ರ ಇದೆ, E equal to P into T. ಇಲ್ಲಿ ಕಂಡುಹಿಡಿತಾ ಇದ್ದೇವೆ ನಾವು ಶಕ್ತಿನ, ಅದಕ್ಕೋಸ್ಕರ ಇ ಅಂತ ತೊಗೊಂಡಿದ್ದೇವೆ, ಏನು ಕೊಡದೇನೂ ಇರ್ಬೋದು. ಪಿ ಅಂತ ಅಂದರೆ ಎಷ್ಟು ಬಂದಿದೆ ನಮಗೆ? 2200 ವ್ಯಾಟ್ ಬಂದಿದೆ. ಇನ್ನು ಜೊತೆಗೆ ಏನು ಮಾಡ್ತಾ ಇದ್ದೀವಿ, 30 ದಿನಗಳಿಗೆ ಅಂದರೆ ಒಂದು ದಿನಕ್ಕೆ 8 ತಾಸಂತ 30 ದಿನಗಳಿಗೆ ಎಷ್ಟಾಗುತ್ತೆ ಅನ್ನೋದು. ಇದೆಲ್ಲ ಏನಿದು ಬೇಸಿಕ್ ಮ್ಯಾಥಮೆಟಿಕ್ಸ್ ಇದೆ, ಯಾವುದೇ ಸೂತ್ರನೇ ಬೇಕು ಅಂತ ಇಲ್ಲ. ಹಾಗಾಗಿ ಇಲ್ಲಿ 2200 ಇಂಟು 8 ಗುಣಿಸು 30 ಬರ್ಕೊಳ್ತಾ ಇದ್ದೀವಿ. 2200 ಗುಣಿಸು 8 ಗುಣಿಸು 30 ಮಾಡಿದಾಗ ನಮಗೆ ಎಷ್ಟು ಸಿಗುತ್ತೆ ಉತ್ತರ? ಇಲ್ಲಿ 17,600 ಗುಣಿಸು 30 ಅಂದರೆ ಜಸ್ಟ್ ನಾವೇನು ಮಾಡಿದ್ವಿ, 2200 ಗುಣಿಸು 8 ಮಾಡ್ಕೊಂಡ್ವಿ. ಮಾಡಿದಾಗ ಏನಾಯಿತು ನಮಗೆ 17,600 ಬಂತು. ಅಗೇನ್ ಅದನ್ನು 30ರಿಂದ ಗುಣಾಕಾರ ಮಾಡ್ತಾ ಇದ್ದೀವಿ. ಫೈನಲ್ ಆಗಿ ನಮಗೆ ಎಷ್ಟು ಸಿಗುತ್ತೆ? 5,28,000 ಸಿಗ್ತಾ ಇದೆ. ಇದು ವ್ಯಾಟ್ ಪರ್ ಅವರ್ ಯೂನಿಟ್ ಆಗಿದೆ. ಜೊತೆಗೆ ನಾವೇನು ಮಾಡ್ತೇವೆ, ಇದನ್ನು ಈ ರೀತಿ ಇಟ್ಕೊಂಡ್ರೆ ಲೆಕ್ಕ ಮಾಡಲಿಕ್ಕೆ ಸರಿಯಾಗೋದಿಲ್ಲ ಅಂತ ಹೇಳಿ ಅದನ್ನು ಕಿಲೋ ವ್ಯಾಟ್ ಪರ್ ಅವರ್ಗೆ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಈ 3 ಸೊನ್ನೆಗೆ ನಾವು ಕಿಲೋ ಅನ್ನು ಸೇರಿಸ್ತಾ ಇದ್ದೇವೆ. ಹಾಗಾಗಿ 528 ಕಿಲೋ ವ್ಯಾಟ್ ಪರ್ ಅವರ್.
ಇನ್ನು 1 ಕಿಲೋ ವ್ಯಾಟ್ ಪರ್ ಅವರ್ಗೆ 5 ರೂಪಾಯಿ ಆದರೆ 30 ದಿನಗಳಿಗೆ ವಿದ್ಯುತ್ ಹೀಟರ್ ಬಳಸಿದ ಶಕ್ತಿ ಎಷ್ಟು ಅಂತ ಹೇಳಿ ಕಂಡುಹಿಡಿಬೇಕು. ಹಾಗಾದರೆ ಇಲ್ಲಿ ಎಷ್ಟಿದೆ? 528 ಇದೆ, ಹೌದಾ ಶಕ್ತಿ. ಹಾಗಾದರೆ ಅದಕ್ಕೆ 5 ರೂಪಾಯಿ ಆದರೆ ಎಷ್ಟಾಗುತ್ತೆ ನೋಡಿ. ಐದೆಂಟ್ಲೆ 40, ಐದೆರಡಲೆ 10, ಒಂದು ಕೈಲ 4 14, ಐದೈದಲೆ 25, ಕೈಲ ಒಂದಾರು 26. ಹಾಗಾದರೆ ನಾವೇನಂತ ಬರೀಬೇಕು? 30 ದಿನಗಳಿಗೆ 5 ರೂಪಾಯಿಯಂತೆ ವಿದ್ಯುತ್ ಹೀಟರ್ ಬಳಸಿದ ಶಕ್ತಿಗೆ ದುಡ್ಡೆಷ್ಟಿದೆ? 2640 ರೂಪಾಯಿಗಳು. ಇನ್ನು ಮೂರನೇ ಪ್ರಶ್ನೆ ನೋಡಿ. 40 ಓಮ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು 8 ಓಮ್ ರೋಧವನ್ನು ಹೊಂದಿರುವ ವಾಹಕವನ್ನು ಸರಣಿಯಲ್ಲಿ 12 ವೋಲ್ಟ್ನ ಬ್ಯಾಟರಿಗೆ ವಿದ್ಯುತ್ ಮಂಡಲದಲ್ಲಿ ಜೋಡಿಸಲಾಗಿದೆ. ಮಂಡಲದ ಒಟ್ಟು ರೋಧ ಮತ್ತು ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ಅಂದರೆ ಒಟ್ಟು ರೋಧ ಕಂಡುಹಿಡಬೇಕು, ಜೊತೆಗೆ ಓಮ್ ನಿಯಮವನ್ನು ಉಪಯೋಗಿಸ್ಕೊಂಡು ನಾವೇನು ಮಾಡಬೇಕು? ಐ ಬೆಲೆಯನ್ನು ಕಂಡುಹಿಡಿಬೇಕಾಗತ್ತೆ. ಮೊದಲನೇದಾಗಿ R1 ಅಂದರೆ ಎಷ್ಟು ಕೊಟ್ಟಿದ್ದಾರೆ? 40 ಓಮ್. R2 ಎಷ್ಟು ಕೊಟ್ಟಿದ್ದಾರೆ? 8 ಓಮ್. V 12 volt. ಇಲ್ಲಿ ನಾವೇನು ಮಾಡಬೇಕು? ಸರಣಿ ಕ್ರಮದಲ್ಲಿ ಜೋಡಿಸೋದ್ರಿಂದ ಅದರ ಒಟ್ಟು ರೋಧವನ್ನು ಕಂಡುಹಿಡಿಬೇಕಾಗತ್ತೆ. ಸರಣಿ ಕ್ರಮ ಅಂದರೆ ಅದನ್ನು ನಾವು RS ಅಂತ ಹೇಳಿ ಡಿನೋಟ್ ಮಾಡ್ತೇವೆ. ಅಷ್ಟೇ ಅಲ್ಲದೆ ನಾವೇನು ಮಾಡ್ತೇವೆ ನೋಡಿ, ಮಂಡಲದ ಒಟ್ಟು ರೋಧ ಮತ್ತು ಮಂಡಲದಲ್ಲಿ ಪ್ರವಹಿಸುತ್ತಿರುವಂತಹ ವಿದ್ಯುತ್ ಪ್ರವಾಹವನ್ನು ಕೂಡ ನಾವೇನು ಮಾಡಬೇಕು? ಕಂಡುಹಿಡಬೇಕು. ಐ ಬೆಲೆಯನ್ನು ಕಂಡುಹಿಡಬೇಕಾಗತ್ತೆ. ಹಾಗಾದರೆ ಸರಣಿ ಕ್ರಮದಲ್ಲಿ ಜೋಡಿಸೋದಾಗ ನಾವು ಯಾವ ಸೂತ್ರವನ್ನು ಬರಿಬೇಕು? ನೆನಪಿದೆ ಅಲ್ವಾ ಮಕ್ಕಳೇ ನಿಮಗೆ? ಆಗಲೇ ಅಷ್ಟೇ ಹೇಳಿದ್ದೆ. ಯಾವ ಸೂತ್ರ? RS equal to R1 plus R2. ಇಲ್ಲಿ ಎಷ್ಟಿದಾವಲ್ಲ ರೋಧಗಳು, ಅದ್ರ ಮೇಲೆ ಏನಾಗ್ತಾ ಹೋಗುತ್ತೆ? ಜಾಸ್ತಿ ಆಗ್ತಾ ಹೋಗುತ್ತೆ ಸೂತ್ರ. ಈಗ ಎರಡೇ ಇರೋದ್ರಿಂದ R1 ಅಂದರೆ 40 ಓಮ್, R2 ಅಂದರೆ 8 ಓಮ್. ಟೋಟಲ್ ಆಗಿ RS equal to ಎಷ್ಟು? 48 ಓಮ್ ನಮಗೆ ಸಿಕ್ತು. ಹಾಗಾದರೆ ಮಂಡಲದ ಒಟ್ಟು ರೋಧ ಎಷ್ಟು? 48 ಓಮ್. ಇಷ್ಟಕ್ಕೆ ಮುಗಿಲಿಲ್ಲ, ಕೊನೆಯದಾಗಿ ಏನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ? ವಿದ್ಯುತ್ ಪ್ರವಾಹವನ್ನು. ಹಾಗಾಗಿ ನಾವು ಓಮ್ ನಿಯಮವನ್ನು ಉಪಯೋಗಿಸ್ಕೋಬೇಕಾಗತ್ತೆ. ಆ ಓಮ್ ನಿಯಮವನ್ನು ಸ್ವಲ್ಪ ಆಲ್ಟರ್ನೇಷನ್ ಮಾಡಿಕೊಂಡು ನಾವು ಹೇಗೆ ಬರಿಬೇಕು? ಆ್ಯಕ್ಚುಲಿ ಫಾರ್ಮುಲಾ ಇರೋದು V equal to IR ಅಲ್ವಾ? ಅಲ್ಲಿ ನಾವೇನು ಮಾಡ್ತಾ ಇದ್ದೇವೆ ಅಂತ ಅಂದರೆ, ಇಲ್ಲಿ ಐ ಇರೋ ಜಾಗದಲ್ಲಿ ಐಯನ್ನು ಹೊರಗಡೆ ತಕ್ಕೊಂಡು ಐಯನ್ನೇ ಕಂಡುಹಿಡಿಬೇಕಲ್ವ ನಾವು ವಿದ್ಯುತ್ ಪ್ರವಾಹವನ್ನು. ಆರನ್ನು ಈ ಕಡೆ ತೊಗೊಬರ್ತಾ ಇದ್ದೇನೆ ನಾನು. I equal to V divide by R. V ಅಂದರೆ 12 ವೋಲ್ಟ್ ಇದೆ, ಆರ್ ಅಂದರೆ ಟೋಟಲಾಗಿ ಮಾಡಿರೋದು. ಟೋಟಲಾಗಿ ಎಷ್ಟಿದೆ RS? 48 ohm ಇದೆ. 12 ಒಂದಲೇ 12 ನಾಲ್ಕಲೆ 48. ಇನ್ನು I equal to ಎಷ್ಟು ಬಂತು? 1/4. ಅದನ್ನು ಭಾಗಾಕಾರ ಮಾಡಿದಾಗ ನಮಗೆ 0.25 ಆ್ಯಂಪಿಯರ್ ಬರುತ್ತೆ. ಒಂದು ಸಾರಿ ಲೆಕ್ಕ ಮಾಡಿ ನೋಡಿ ವಿದ್ಯಾರ್ಥಿಗಳೇ, ಅಷ್ಟೇ ಬರುತ್ತೆ. ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಎಷ್ಟಿದೆ ಹಾಗಾದರೆ? 0.25 ಆ್ಯಂಪೇರ್.
ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ, ನಾಲ್ಕನೇದು. 500 ವ್ಯಾಟ್ ದರದ ರೆಫ್ರಿಜರೇಟರ್ಗೆ ದಿನಕ್ಕೆ 8 ಗಂಟೆಗಳ ಕಾಲ ಬಳಕೆಯಾಗುತ್ತದೆ. 1 ಕಿಲೋ ವ್ಯಾಟ್ ಅವರ್ಗೆ ರೂಪಾಯಿ 5ರಂತೆ 30 ದಿನಗಳವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು ಅಂತ ಕೊಟ್ಟಿದ್ದಾರೆ. ಸಾಮರ್ಥ್ಯ ಕಂಡುಹಿಡಿಯೋಕ್ಕೆ ಅಥವಾ ಈ ರೀತಿ ಲೆಕ್ಕಾಚಾರ ಮಾಡುವಂತಹ ಒಂದು ಲೆಕ್ಕ ಫಿಕ್ಸ್ ಆಗಿರುತ್ತೆ, ಬೆಲೆ ಚೇಂಜ್ ಮಾಡಿಕೊಡ್ಬೋದು. ಸರಿಯಾಗಿ ಮತ್ತೊಮ್ಮೆ ಬಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸರಿ ಮಾಡಿ ನೀವೇನು ಮಾಡಬೇಕು, ಲೆಕ್ಕಗಳನ್ನು ತಿಳ್ಕೊಳ್ತಾ ಹೋಗಬೇಕು. ಮೊದಲೇದಾಗಿ ಅವರೇ ಕೊಟ್ಟಿದ್ದಾರೆ ಸಾಮರ್ಥ್ಯ P equal to 500 watt ಇದೆ. ಹಾಗಾದರೆ 30 ದಿನಗಳಿಗೆ ರೆಫ್ರಿಜರೇಟರು ಒಂದು ದಿನಕ್ಕೆ 8 ಗಂಟೆಗಳಂತ ಆದರೆ 30 ದಿನಗಳಿಗೆ ಬಳಸಿದ ಒಟ್ಟು ಶಕ್ತಿ ಎಷ್ಟು ಅಂದರೆ ಅದನ್ನು ನಾವು ಗುಣಾಕಾರ ಮಾಡಬೇಕಾಗತ್ತೆ. ಆಗಲೇ ಥರನೇ ಡೈರೆಕ್ಟಾಗಿಯೂ ಮಾಡ್ಬೋದು, ಹೀಗೆ ಸ್ಟೆಪ್ ವೈಸ್ ಕೂಡ ಮಾಡ್ಬೋದು. ಅದಕ್ಕೆ ಸೂತ್ರ ಏನಿದೆ, P into T, ಹೌದಾ? ಹಾಗಾದರೆ ಇಲ್ಲಿ P ಅಂದರೆ 500 ವ್ಯಾಟ್ ಇದೆ, T ಅಂದರೆ ಸಮಯ ಎಷ್ಟಿದೆ, 8 ಗಂಟೆ ಇದೆ. ಇದ್ರ ಮುಂದೆ ನಾವೇನು ಮಾಡ್ಬೋದು, ಎಷ್ಟು ದಿನಗಳಿಗೆ ಅನ್ನೋದನ್ನು ಕೂಡ ಲೆಕ್ಕಾಚಾರ ಮಾಡ್ಬೋದು. ಗುಣಿಸು 30 ಮಾಡ್ಕೋಬೋದು, ಇಲ್ಲ ಸಪ್ರೇಟಾಗಿ ಮತ್ತೊಂದು ಸ್ಟೆಪ್ಪಲ್ಲೂ ಕೂಡ ಮಾಡಿ. ಈಗ 500 ಗುಣಿಸು 8 ಅಂತಂದರೆ ಎಷ್ಟಾಗುತ್ತೆ, ಎರಡು ಈ ಸೊನ್ನೆನ ಸೊನ್ನೆಗೆ ಇಟ್ವಿ, ಐದು ಎಂಟ್ಲೆ 40, ಇಲ್ಲಿ 2 ಸೊನ್ನೆ ಇದಾವೆ, 2 ಸೊನ್ನೆ ಇಟ್ವಿ, 8ರಿಂದ ಇದನ್ನು ಗುಣಾಕಾರ ಮಾಡಿದ್ರೆ ಎಂಟೈದಲೆ 40 ಬಂತು. ಟೋಟಲಾಗಿ 4000 ಸಿಕ್ತು. ಈ 4000 ಏನು ಮಾಡ್ತಿದ್ದೀವಿ ಅಂದರೆ 30 ದಿನಗಳಿಗೆ ಅಂತ ಹೇಳಿ ಲೆಕ್ಕಾಚಾರ ತಗೊಳ್ತೇವೆ. ಆವಾಗ ಏನಾಗುತ್ತೆ, 3 + 1 4 0, 4 ಮೂರಲೆ 12 ವ್ಯಾಟ್ ಅವರ್ಸ್. ಹಾಗಾದ್ರೆ ಇದನ್ನೇ ನಾವೇನು ಮಾಡ್ಕೋಬೇಕು, ಲೆಕ್ಕಾಚಾರ ಮಾಡಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ಕಿಲೋ ವ್ಯಾಟ್ ಅವರಲ್ಲಿ ಕನ್ವರ್ಟ್ ಮಾಡ್ತಾ ಇದ್ದೇವೆ. ಈ 3 0 ಬದಲಾಗಿ ನಾವು ಅಲ್ಲಿ ಕೆ ಅಂತ ಹೇಳಿ ಸೇರಿಸ್ತೇವೆ. ಕೆ ಅಂದರೆ 1000 ಅಲ್ವಾ. ಇನ್ನು 1 ಕಿಲೋ ವ್ಯಾಟ್ಗೆ ರು 5ರಂತೆ ಆದರೆ 30 ದಿನಗಳವರೆಗೆ ಬಳಸಿದ ಒಟ್ಟು ಶಕ್ತಿ ಎಷ್ಟಾಗ್ಬೋದು, 5ರಿಂದ ಇದನ್ನು ನಾವು ಗುಣಾಕಾರ ಮಾಡಬೇಕಾಗತ್ತೆ. ಟೋಟಲ್ ಆಗಿ ರೂಪಾಯಿ 600 ಸಿಗುತ್ತೆ, ಇಷ್ಟು ಬರುತ್ತೆ. ಇನ್ನು ಐದನೇ ಪ್ರಶ್ನೆ, ಒಂದು ವಿದ್ಯುತ್ ಹೀಟರ್ ವಿದ್ಯುತ್ ಮೂಲದಿಂದ 4 ಆಂಪರ್ ವಿದ್ಯುತ್ ಸೆಳೆಯುವಾಗ ಅದರ ತುದಿಗಳ ನಡುವಿನ ವಿಭವಾಂತರವು 60 ವೋಲ್ಟ್ ಆಗಿದ್ದು, ಸದರಿ ವಿದ್ಯುತ್ ಹೀಟರ್ನ ವಿಭವಾಂತರವನ್ನು 120 ವೋಲ್ಟ್ಗೆ ಹೆಚ್ಚಿಸಿದಾಗ ಆ ವಿದ್ಯುತ್ ಹೀಟರ್ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲೂ ಕೂಡ ಓಮ್ ನಿಯಮವನ್ನು ನೆನಪಿನಲ್ಲಿಟ್ಕೊಂಡು ನೆನಪಿರಲಿ. ಓಮ್ ನಿಯಮ ವೆರಿ ವೆರಿ ಇಂಪಾರ್ಟೆಂಟು, ಡೈರೆಕ್ಟಾಗಿಯೂ ಕೇಳ್ಬೋದು, ಈ ರೀತಿ ಪ್ರಶ್ನೆಗಳ ಮುಖಾಂತರ ಅಪ್ಲೈ ಮಾಡೋಕ್ಕಾದರೂ ಕೇಳ್ಬೋದು. ಹಾಗಾಗಿ ಆ ಓಮ್ ನಿಯಮ ಮತ್ತು ಸೂತ್ರವನ್ನು ನೀವೇನು ಮಾಡಬೇಕು, ಸರಿ ಮಾಡಿ ಕಲಿಬೇಕು. ವಿಭವಾಂತರ ಎಷ್ಟು ಕೊಟ್ಟಿದ್ದಾರೆ, 60 ವೋಲ್ಟ್ ಇದೆ. ವಿದ್ಯುತ್ ಪ್ರವಾಹ ಎಷ್ಟಿದೆ, 4 ಆಂಪಿಯರ್ ಇದೆ. ಹಾಗಾಗಿ ಅವುಗಳನ್ನು ಬಳಸ್ಕೊಂಡು ಈಗ ನಾವೇನು ಮಾಡಬೇಕು, ಮುಂದಿನ ಗೊತ್ತಿಲ್ಲದೆ ಇರುವಂಥ ಬೆಲೆಗಳನ್ನು ಕಂಡುಹಿಡಬೇಕು. R equal to VI ಅಂತೇಳಿ ಫಾರ್ಮುಲಾ ಇದೆ. ವಿ ಅಂತ ಅಂದರೆ 60, I ಅಂದರೆ 4. ಇದನ್ನು ಕಟ್ತಾ ಹೊಡೆದಾಗ ಎಷ್ಟು ಬರುತ್ತೆ, 4 ಒಂದಲೇ 4, 2 ಉಳಿತು 25, 4 ಐದಲೇ 20. ಹಾಗಾಗಿ ಟೋಟಲಾಗಿ 15 ಓಮ್ ಬರುತ್ತೆ.
ವಿದ್ಯುತ್ ಹೀಟರ್ನ ವಿಭವಾಂತರವನ್ನು 120 ವೋಲ್ಟಿಗೆ ಹೆಚ್ಚಿಸಿದಾಗ ಆ ವಿದ್ಯುತ್ ಹೀಟರ್ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟು? ಇಲ್ಲೇನು ಮಾಡಬೇಕು? ಅದೇ ಸೂತ್ರ ಬರ್ಕೋಬೇಕು. I equal to V by R. V ಅಂದರೆ 120, ಅದೇ ರೀತಿ ಆರ್ ಅಂತ ಅಂದರೆ 15 ಓಮ್ ಅಂತ ಇದೆ. ಇದನ್ನು ಕಟ್ತಾ ಹೊಡೆದಾಗ 15 ಒಂದಲೇ 15 ಎಂಟ್ಲೆ 120, 8 ಆ್ಯಂಪರ್ ಏನು ಸಿಕ್ತು ನಮಗೆ? ವಿದ್ಯುತ್ ಪ್ರವಾಹ ಸಿಕ್ತು. ಇನ್ನು 1 ಮಾರ್ಕ್ಸಿಗೆ 2 ಮಾರ್ಕ್ಸಿಗೆ ಕೂಡ ಏನು ಮಾಡ್ಬೋದು? ಪ್ರಶ್ನೆಗಳನ್ನು ಕೇಳ್ಬೋದು. ಯಾವ ರೀತಿ ಅಂದರೆ ಇಲ್ಲಿದೆ ನೋಡಿ, ಈ ಥರ ಪ್ರಶ್ನೆಗಳನ್ನು ಕೇಳ್ತಾರೆ. 220 ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಬಲ್ಬನ್ನು ಸಂಪರ್ಕಿಸಲಾಗಿದೆ. ಆ ಬಲ್ಬ್ನಲ್ಲಿ 2 ಆ್ಯಂಪೇರ್ ವಿದ್ಯುತ್ ಪ್ರವಾಹ ಪ್ರವಹಿಸುತ್ತದೆ. ಆ ಬಲ್ಬ್ನ ಸಾಮರ್ಥ್ಯ ಮತ್ತು ರೋಧವನ್ನು ಕಂಡುಹಿಡಿಯಿರಿ ಅಂತ ಇದೆ. ಆರ್ ಅಂದರೆ ನಮಗೆ ಗೊತ್ತಿಲ್ಲ, ವಿ ಕೊಟ್ಟಿದ್ದಾರೆ, ಐ ಕೊಟ್ಟಿದ್ದಾರೆ, ಅದನ್ನು ಹಾಕ್ಕೊಂಡಿದ್ದೇವೆ. 220 ವೋಲ್ಟ್ 2 ಆ್ಯಂಪಿಯರ್. ಬಲ್ಬ್ನ ಸಾಮರ್ಥ್ಯ ಕಂಡುಹಿಡಬೇಕು. ಸೂತ್ರ ಏನಿದೆ? ಸೂತ್ರ ಮರೆಯೋ ಹಾಗಿಲ್ಲ. ಏನಿದೆ? ಪಿ ಈಕ್ವಲ್ ಟು ವಿ ಗುಣಿಸು ಐ. ಆಮೇಲೆ ಆ ಬೆಲೆಗಳನ್ನು ನಮೂದಿಸ್ರಿ. ವಿ ಅಂದರೆ 220, ಐ ಅಂದರೆ 2 ಆ್ಯಂಪಿಯರ್. ಟೋಟಲ್ ಆಗಿ 440 ವ್ಯಾಟ್ ಬಂತು. ಈಗ ಏನು ಮಾಡ್ತಿದ್ದೀವಿ ಅಂತ ಅಂದರೆ ಆರ್ ಬೆಲೆಯನ್ನು ಕಂಡುಹಿಡಬೇಕು. R equal to V divided by I. ಇಲ್ಲಿ ವಿ ಅಂದರೆ 220, ಐ ಅಂದರೆ ಎಷ್ಟಿದೆ? 2 ಆ್ಯಂಪರ್. ಎರಡನ್ನು ಕಟ್ತಾ ಹೊಡೀರಿ. ಎರಡು ಒಂದಲೇ ಎರಡು, ಹನ್ನೊಂದಲೇ ಎರಡು, ಸೊನ್ನೆ ಸೊನ್ನೆ. ಟೋಟಲ್ ಆಗಿ 110 ಓಮ್ ದೊರಕ್ತು. ಇನ್ನು ಒಂದು ಅಂಕದಲ್ಲೂ ಕೂಡ ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದು ವಿದ್ಯುತ್ ಮೋಟಾರು 220 ವೋಲ್ಟ್ ವಿದ್ಯುತ್ ಆಕರದಿಂದ 5 ಆ್ಯಂಪೇರ್ ವಿದ್ಯುತ್ ಪ್ರವಾಹವನ್ನು ತೆಗೆದುಕೊಳ್ಳುತ್ತದೆ. ಮೋಟಾರ್ನ ಸಾಮರ್ಥ್ಯವೇನು? ಅಗೇನ್ ಅದೇ ಈಕ್ವೇಷನ್ ಹಾಕೋದು, ಸಾಲ್ವ್ ಮಾಡ್ತಾ ಹೋಗೋದು. ವಿ ಕೊಟ್ಟಿರೋ ಬೆಲೆ ಬರ್ಕೊಳ್ತೀವಿ, ಪಿ ಗೊತ್ತಿಲ್ಲ, ಪಿ ಸೂತ್ರ ಹಾಕ್ರಿ. ವಿ ಅಂದರೆ ಏನಿದೆ ಅದನ್ನ ಬರೀರಿ, ಐ ಅಂದರೆ ಏನಿದೆ ಅದನ್ನ ಹಾಕೋದು. ಟೋಟಲ್ ಆಗಿ ಪಿ ಈಕ್ವಲ್ ಟು ಎಷ್ಟಾಗುತ್ತೆ? 220 ಗುಣಿಸು 5 ಮಾಡಿದರೆ ಐದು ಸೊನ್ನೆ ಸೊನ್ನೆ, ಐದೆರಡಲೆ 10, ಒಂದು ಕೈಲ ಕೊಟ್ಕೊಂಡು ಸೊನ್ನೆ ಇಳಿಸ್ಕೊಂಡ್ವಿ. ಐದೆರಡಲೆ 10, ಅಗೇನ್ ಕೈಲ ಒಂದು 11, ಇಲ್ಲಿ ಎಷ್ಟು ಬಂತು? 1100 ವ್ಯಾಟ್. ಪಿ ಈಕ್ವಲ್ ಟು 1100 ವ್ಯಾಟ್. ಇನ್ನು ಎಂಟನೇ ಪ್ರಶ್ನೆ ನೋಡಿ, ಅದರಲ್ಲೇ 32 ಸೆಂಟಿಮೀಟರ್ ವಕ್ರತಾ ತ್ರಿಜ್ಯವನ್ನು ಹೊಂದಿರುವ ಪೀನ ದರ್ಪಣದ ಸಂಗಮ ದೂರ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ವಿದ್ಯುತ್ ಶಕ್ತಿ ಪಾಠದ ಮೇಲೆ ನಿಮಗೇನಾದರೂ ದೊಡ್ಡ ಪ್ರಶ್ನೆ ಕೇಳಿದರು ಅಂತ ಅಂದರೆ 3ರಿಂದ 4 ಅಂಕಕ್ಕೆ, ಆವಾಗ ಬೆಳಕು ಪಾಠದ ಮೇಲೆ 1 ಅಥವಾ 2 ಮಾರ್ಕ್ಸಿನ ಪ್ರಶ್ನೆಗಳನ್ನು, ಲೆಕ್ಕಗಳನ್ನು ಕೇಳ್ತಾರೆ. ಅದೇ ರೀತಿ ಇದರಲ್ಲಿ ದೊಡ್ಡ ಲೆಕ್ಕಗಳನ್ನು ಕೊಟ್ಟರು ಅನ್ನೋದಾದರೆ ಬೆಳಕು ಪಾಠದಲ್ಲಿ, ವಿದ್ಯುತ್ ಶಕ್ತಿ ಪಾಠದಲ್ಲಿ ಮಾಡ್ತಾರೆ, 1 ಅಥವಾ 2 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ಒಂದು ಪ್ರಶ್ನೆ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಿರೋದಾಗಿದೆ. ಇಲ್ಲಿ ಆರ್ ಅನ್ನೋದು ಎಷ್ಟಿದೆ? 6, ವಕ್ರತಾ ತ್ರಿಜ್ಯ 32 ಸೆಂಟಿಮೀಟರ್. ಇದಕ್ಕೊಂದು ನಮಗೆ ಸೂತ್ರ ಗೊತ್ತಿದೆ. ಏನು ಸೂತ್ರ? R equal to 2F ಅಂತ ಹೇಳಿ ಗೊತ್ತಿದೆ ಅಲ್ವಾ? ನೆನಪಾಯ್ತಾ ನಿಮಗೆ? ನೆನ್ಪು ಮಾಡ್ಕೊಳ್ಳಿ ಒಂದ್ಸರಿ. ಎಸ್, R equal to 2F ಇದೆ. ನಮಗೆ ಬೇಕಾಗಿರೋದೇನು? ಎಫ್ ಅನ್ನು ಕಂಡುಹಿಡಿಬೇಕು. ಎಫ್ ಅನ್ನು ಇವೆರಡರ ಮಧ್ಯೆ ಗುಣಾಕಾರ ಸಂಬಂಧ ಇದೆ. ಎಫ್ ಅನ್ನು ಇಲ್ಲೇ ಇಟ್ಕೊಳ್ರಿ. ಇಲ್ಲಿ ಗುಣಾಕಾರ ಇರೋದು ಈ ಕಡೆ ಬಂತು ಅಂದರೆ ಸಮಚಿಹ್ನೆಯಿಂದ ಹೇಳಿದ್ದೆ ನಾ ಹಿಂದಿನ ವಿಡಿಯೋದಲ್ಲಿ, ಏನಾಗುತ್ತೆ? ಭಾಗಾಕಾರ ಆಗುತ್ತೆ. ಆರ್ ಬೆಲೆಯನ್ನು ನಮೂದಿಸ್ಕೊಳ್ರಿ. ಎರಡು ಒಂದಲೇ ಎರಡು ಹದಿನಾರಲೆ, ಟೋಟಲಾಗಿ ಎಷ್ಟು ಸಿಕ್ತು? 16 ಸೆಂಟಿಮೀಟರ್. ಇನ್ನು ನೆಕ್ಸ್ಟ್ ಪ್ರಶ್ನೆ 9ನೇದು, ಒಂದು ಗೋಳೀಯ ದರ್ಪಣದ ಸಂಗಮ ದೂರ 15 ಸೆಂಟಿಮೀಟರ್ ಆಗಿದೆ. ವಕ್ರತಾ ತ್ರಿಜ್ಯ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಸಂಗಮ ದೂರವನ್ನು ಅವರೇ ಕೊಟ್ಟಾರೆ, ವಕ್ರತಾ ತ್ರಿಜ್ಯ ಅಂದರೆ ಆರನ್ನು ನೀವು ಕಂಡುಹಿಡ್ಕೋಬೇಕು. ಎಫ್ ಈಕ್ವಲ್ ಟು ಎಷ್ಟಿದೆ? 15 ಸೆಂಟಿಮೀಟರ್. ಆರ್ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಬೇಕು. ಸೂತ್ರ ಹಾಕೊಳ್ರಿ, R equal to 2F. R ಜಾಗದಲ್ಲಿ ಆರನ್ನು ಇಡಿ, ಟೂಗೆ ಟೂ, ಎಫ್ ಅಂದರೆ ಎಷ್ಟು? 15 ಸೆಂಟಿಮೀಟರ್. ಹಾಗಾಗಿ ಟೋಟಲ್ ಎಷ್ಟಾಗುತ್ತೆ? 30 ಸೆಂಟಿಮೀಟರ್. ಇನ್ನು ಬೆಳಕು ಪಾಠಕ್ಕೆ ಸಂಬಂಧಪಟ್ಟಂತಹ 3ರಿಂದ 4 ಅಂಕಗಳಿಗೆ ನಿಗದಿಪಡಿಸಿರುವಂಥ ಪ್ರಶ್ನೆಗಳು ಈ ರೀತಿ ಇರ್ತವೆ. ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲೂ ಕೂಡ ಈ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು. ಹಾಗಾಗಿ ನೀವೇನು ಮಾಡಿರಿ, ಇದನ್ನು ಕರೆಕ್ಟಾಗಿ ತಿಳ್ಕೊಳ್ರಿ. 15 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ಒಂದು ವಿಕೇಂದ್ರೀಕರಿಸುವ ಮಸೂರದಿಂದ ಒಂದು ವಸ್ತುವನ್ನು 30 ಸೆಂಟಿಮೀಟರ್ ದೂರದಲ್ಲಿ ಇಡಲಾಗಿದೆ. ಹಾಗಾದರೆ ಪ್ರತಿಬಿಂಬವು ಮಸೂರದಿಂದ ಎಷ್ಟು ದೂರದಲ್ಲಿ ಉಂಟಾಗುತ್ತದೆ? ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿಯಿರಿ. ವಿಕೇಂದ್ರೀಕರಿಸುವ ಮಸೂರ. ವಿಕೇಂದ್ರೀಕರಿಸುವ ಮಸೂರ ಅಂತ ಅಂದರೆ ಪಾಠ ಕೇಳಿಸುವಾಗ ಸರಿಯಾಗಿ ತಿಳ್ಕೊಂಡಿದ್ದೀರಲ್ವಾ? ವಿಕೇಂದ್ರೀಕರಿಸೋದೆಲ್ಲಿ? ನಿಮ್ನ ಮಸೂರದಲ್ಲಿ. ಹಾಗಾದರೆ ಕೊಟ್ಟಿರೋ ಬೆಲೆ ಬರ್ಕೊಳ್ರಿ. ಎಫ್ ಈಕ್ವಲ್ ಟು ಎಷ್ಟಿದೆ? 15 ಸೆಂಟಿಮೀಟರ್. ಅಂದರೆ ಸಂಗಮ ದೂರ 15 ಸೆಂಟಿಮೀಟರನ್ನು ಹೊಂದಿದೆ. ಜೊತೆಗೆ 30 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇಡಲಾಗಿದೆ. ಹಾಗಾಗಿ ವಸ್ತುವಿನ ದೂರ ಏನು? You equal to 30. ಇದನ್ನು ಯಾಕೆ ಮೈನಸನ್ನು ಬರ್ಕೊಂಡ್ವಿ ಅಂತ ಅಂದರೆ ಹೇಳ್ತೇನೆ ಯಾಕೆ ಅಂತ ಹೇಳಿ. ಇದು ವಸ್ತುವಿನ ದೂರ. ವಿ ಈಕ್ವಲ್ ಟು ಏನು ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕು. ಎಮ್ಮು ಗೊತ್ತಿಲ್ಲ, ಕಂಡುಹಿಡಿಬೇಕು. ಈಗ ನಮಗೆ ಮಸೂರದ ಒಂದು ಸೂತ್ರ ಗೊತ್ತಿದೆ. ಏನು ಮಸೂರದ ಸೂತ್ರ? 1 by F equal to 1 by V minus 1 by U. Confuse ಮಾಡ್ಕೊಳ್ಳೋಂಗಿಲ್ಲ, ಯಾಕಂದರೆ ದರ್ಪಣದ ಸೂತ್ರಕ್ಕೇನಿದೆ ಇದೇ ಸೂತ್ರನೇ ಇಲ್ಲಿ ಪ್ಲಸ್ ಬರುತ್ತೆ. ಆದರೆ ಇದು ಮಸೂರದ ಸೂತ್ರ ಆಗಿರೋದ್ರಿಂದ ಇಲ್ಲಿ ಏನಾಗಿದೆ? ಮೈನಸ್ ಇದೆ. ವಿದ್ಯಾರ್ಥಿಗಳೇ, ಈ ಫಾರ್ಮುಲಾಗಳನ್ನು ನೀವೇನು ಮಾಡಬೇಕು? ಸರಿ ಮಾಡಿ ಕಲ್ತ್ಕೊಂಡಿರಬೇಕು ಮೊದಲೇ. 1 by V equal to 1 by F. ನಾವೀಗ ಕಂಡುಹಿಡಿಯೋದೇನು? ವಿನೇ ಕಂಡುಹಿಡಬೇಕು ನಾವು, ಅಲ್ವಾ? ಪ್ರತಿಬಿಂಬದ ದೂರವನ್ನೇ ಫಸ್ಟ್ ಕಂಡುಹಿಡ್ಕೋಬೇಕು. ಹಾಗಾಗಿ ಗೊತ್ತಿಲ್ಲದೆ ಇರುವಂತಹ ಬೆಲೆಯನ್ನು ಅಲ್ಲೇ ಇಟ್ಕೊಳ್ರಿ. ಈ ಕಡೆ ಮೈನಸ್ ಒನ್ ಬೈ you ಇರೋದು ಸಮಚಿಹ್ನೆಯಿಂದ ಈ ಕಡೆ ಬಂದರೆ 1 by F plus 1 by U ಆಗುತ್ತೆ. ಮೈನಸ್ ಇರೋದು ಪ್ಲಸ್ ಆಯಿತು. ಈಗ 1 ಬೈ ವಿ ಈಕ್ವಲ್ ಟು ಇಲ್ಲೇನು ಮಾಡ್ತಾ ಹೋಗ್ಬೇಕಂದ್ರೆ ಎಫ್ ಬೆಲೆಯನ್ನು ಯು ಬೆಲೆಯನ್ನು ನಮೂದಿಸ್ಕೊಳ್ತಾ ಹೋಗಿ. ಎಫ್ ಬೆಲೆ ಎಷ್ಟಿದೆ? ಮೈನಸ್ 15 ಆಗಿದೆ. ಇನ್ನು ಯು ಬೆಲೆ ಎಷ್ಟಿದೆ? -30 ಆಗಿದೆ. ಯಾಕೆ ಇಲ್ಲಿ ಟೀಚರ್ ಮೈನಸ್ ಬರ್ಕೊಂಡ್ರು ಅಂದರೆ ನೋಡ್ರಿ, ಯಾವಾಗಲೂ ಈ ಒಂದು ಏನು ಮಸೂರ ಇರುತ್ತಲ್ವ, ಆ ಮಸೂರದ ಹಿಂಭಾಗದಲ್ಲಿ ಪ್ರತಿಬಿಂಬಗಳು ಮೂಡ್ತಾ ಇತ್ತು ಅಂದರೆ ಆವಾಗ ನಾವೇನು ಮಾಡಬೇಕು? ಕೊಟ್ಟಿರುವಂತಹ ವಸ್ತುವಿಗೆ ಹಾಗೂ ಆ ಸಂಗಮ ದೂರವನ್ನು ನಾವು ಮೈನಸ್ನಲ್ಲಿ ಇಟ್ಕೋಬೇಕಾಗತ್ತೆ. ಹಾಗೆ ನಾನು ಕೂಡ ಏನು ಮಾಡಿದ್ದೀನಿ, ಅವುಗಳನ್ನು ಮೈನಸ್ನಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ವಸ್ತು ಕೂಡ ಏನಾಗಿರುತ್ತೆ, ದರ್ಪಣದ ಹಿಂದೆ ಇರುತ್ತೆ, ಅದಕ್ಕೋಸ್ಕರ ವಸ್ತುವಿನ ದೂರನೂ ಕೂಡ ಅದು ಮೈನಸ್ ಆಗಿರುತ್ತೆ. ಆ ಬೆಲೆಯನ್ನು ಹಾಕ್ಕೊಳ್ರಿ, ಎರಡಕ್ಕೂ ಲಸವನ್ನು ತೆಗೀರಿ. ಲಸ ಎಷ್ಟು ಬರುತ್ತೆ? 30 ಆಗುತ್ತೆ. ಹಾಗಾದರೆ ಇದನ್ನು 30ಕ್ಕೆ ಸಮ ಮಾಡ್ಕೋಬೇಕು ಅನ್ನೋದಾಯಿತು ಅಂದರೆ 2ರಿಂದ ಗುಣಿಸ್ಬೇಕು. ಇದು 30ಕ್ಕೆ ಸಮ ಮಾಡ್ಕೊಳ್ಳೋದಾದ್ರೆ 1ರಿಂದ ಗುಣಿಸ್ಬೇಕು. ಮೇಲೆ ಕೆಳಗೆ ಕೂಡ ಛೇದ ಅಂಶಕ್ಕೆ ಅದೇ ಸಂಖ್ಯೆಯಿಂದ ಗುಣಾಕಾರ ಮಾಡಿದರೆ ಇಲ್ಲೆಷ್ಟು ಬರುತ್ತೆ? ಇದು 2 ಬರುತ್ತೆ, ಇದು 1 ಬರುತ್ತೆ. 1 ಡಿವೈಡೆಡ್ ಬೈ -15 ಇರೋದ್ರಿಂದ ಇದು ಎರಡಕ್ಕೂ apply, plus into minus minus, ಅದೇ ರೀತಿ ಪ್ಲಸ್ ಇಂಟು ಮೈನಸ್ ಮೈನಸ್. ಇಲ್ಲಿ -2 -1 ಇರೋದ್ರಿಂದ ಟೋಟಲ್ ಸೇರಿನಾಯಿತು -3 ಸಿಗುತ್ತೆ ನಿಮಗೆ. -3 ಡಿವೈಡೆಡ್ ಬೈ 30, ಮೂರ ಒಂದಲೇ ಮೂರು ಹತ್ತಲೆ. ಇಲ್ಲಿ ಟೋಟಲ್ ಆಗಿ 1 by V equal to -1 by 10 ಬಂತು. V equal to -10. ಬಿಂಬವು ವಸ್ತುವಿನ ಕಡೆಗೆ -10 ಸೆಂಟಿಮೀಟರ್ ದೂರದಲ್ಲಿ ಉಂಟಾಗುತ್ತದೆ. ಇನ್ನು ನೆಕ್ಸ್ಟ್ ನಾವೇನು ಮಾಡಬೇಕು? ಎಮ್ ಅನ್ನು ಕಂಡುಹಿಡಿಬೇಕು. ಅಂದರೆ ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಬೇಕು. ಅದಕ್ಕೂ ಕೂಡ ಒಂದು ಸೂತ್ರ ಇದೆ, ವಿ ಡಿವೈಡೆಡ್ ಬೈ you ಅನ್ನು ಹಾಕಬೇಕು. ಪ್ರತಿಬಿಂಬದ ದೂರ ಡಿವೈಡೆಡ್ ಬೈ ವಸ್ತುವಿನ ದೂರ. ಇಲ್ಲಿ ಪ್ರತಿಬಿಂಬದ ದೂರ ಎಷ್ಟಿದೆ? -10 ಇದೆ. ಯು ಎಷ್ಟಿದೆ? -30 ಇದೆ. 0 0 get cancel, minus minus get cancel, 1 divided by 3. ಅದನ್ನು ಮಾಡಿದಾಗ m equal to plus 0.33 ಬರುತ್ತೆ. ಇದು ನಿಮ್ನ ಮಸೂರದ ವರ್ಧನೆ ಎಷ್ಟಿದೆ ಅಂದರೆ 0.33 ಅಂತ ಹೇಳಿ ಬರಿಬೇಕಾಗತ್ತೆ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ವಿದ್ಯುತ್ ಶಕ್ತಿ ಹಾಗೂ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ಡಿಸ್ಕಸ್ ಮಾಡಿದ್ವಿ. ಇವು ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ವೆರಿ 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 ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇವುಗಳನ್ನು ಸರಿಯಾಗಿ ನೀವು ಬಿಡಿಸೋದನ್ನು ಕಲ್ತ್ರಿ ಅಂದರೆ ನಿಮ್ಮ ಪಾಕೆಟ್ ಮನಿ ಇದ್ದಂಗೆ ಇದು. 6ರಿಂದ 8 ಅಂಕಗಳು ನಿಮಗೆ ಸಿಗ್ತವೆ. ಇದು ಪಾಸ್ ಆಗಬೇಕು ಅನ್ನೋರ್ಗೂ ಕೂಡ ಕೈ ಜೋಡಿಸುತ್ತೆ, ಸ್ಕೋರ್ ಮಾಡಬೇಕು ಅನ್ನೋರ್ಗೂ ಕೂಡ ಕೈಯನ್ನು ಹಿಡಿಯುತ್ತೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರೋದ್ರಿಂದ ಲೆಕ್ಕಗಳನ್ನು ಸರಿಯಾಗಿ ನೋಡ್ಕೊಳ್ರಿ. ಹಾಗೆ ಎಲ್ಲ ಲೆಕ್ಕಗಳನ್ನು ಕೂಡ ಆದಷ್ಟು ನಿಮ್ಮ ಪಠ್ಯಪುಸ್ತಕದಲ್ಲಿರುವಂಥ ಲೆಕ್ಕಗಳೇ ಬೀಳ್ತವೆ, ಅದರಲ್ಲೇ ಬೆಲೆಗಳನ್ನು ಚೇಂಜ್ ಮಾಡಿಕೊಡ್ತಾರೆ. ನೀವೇನು ಮಾಡಬೇಕು, ಒಮ್ಮಿಟ್ಟು ಮತ್ತೊಮ್ಮೆ ಲೆಕ್ಕಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ಪ್ರಾಕ್ಟೀಸ್ ಮಾಡಿರಿ. ಇದರಿಂದ ನೀವು ಸುಲಭವಾಗಿ 8 ಅಂಕಗಳನ್ನು ಗಳಿಸ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. Thank you.